ಬೆಳಗಾವಿಯಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಜಿದ್ದಾಜಿದ್ದಿ ಏರ್ಪಟ್ಟಿದೆ. ಕತ್ತಿ ವರ್ಸಸ್ ಜಾರಕಿಹೊಳಿ ಕುಟುಂಬಕ್ಕೆ ಪ್ರತಿಷ್ಠೆಯಾಗಿದೆ ಹುಕ್ಕೇರಿ. ಪರಸ್ಪರ ತೊಡೆ ತಟ್ಟಿ ನಿಂತಿದ್ದಾರೆ ಜಾರಕಿಹೊಳಿ ಕುಟುಂಬ ಮತ್ತು ಕತ್ತಿ ಕುಟುಂಬ. ರಮೇಶ್ ಕತ್ತಿಯನ್ನು ಸೋಲಿಸಲು satish jarkiholi ಟೀಮ್ ಅಖಾಡಕ್ಕಿಳಿದಿದೆ. ಜಾರಕಿಹೊಳಿ ಟೀಮ್ ಕಟ್ಟಿ ಹಾಕಲು ಕತ್ತಿ ಕುಟುಂಬದ ಪ್ರತಿತಂತ್ರ ಇದೆ. ಹುಕ್ಕೇರಿ ಡಿಸಿಸಿಸಿ ಡಿಸಿಸಿ ನಿರ್ದೇಶಕ ಸ್ಥಾನಕ್ಕೆ ಮಾಜಿ ಸಂಸದ ramesh katti ಸ್ಪರ್ಧೆ ಮಾಡಿದ್ದಾರೆ. ಕತ್ತಿ ವಿರುದ್ಧ ರಾಜೇಂದ್ರ ಪಾಟೀಲ್ ಅವರನ್ನ ಕಣಕ್ಕಿಳಿಸಿದ್ದಾರೆ. ರಾಜೇಂದ್ರ ಪಾಟೀಲ್ ಅವರನ್ನ ಕಣಕ್ಕಿಳಿಸಿ ತೊಡೆ ತಟ್ಟಿದ್ದಾರೆ ಜಾರಕಿಹೊಳಿ ಟೀಮ್. ಈಗ ಸಂಗಮ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ರಾಜೇಂದ್ರ ಪಾಟೀಲ್ ಕಳೆದ ನಲವತ್ತು ವರ್ಷಗಳಿಂದ ಅವಿರೋಧ ಆಯ್ಕೆಯಾಗಿ ಆಗ್ತಾ ಇದ್ರು ramesh katti. ಇದೇ ಮೊದಲ ಬಾರಿಗೆ ಉಮೇಶ್ ಹುಕ್ಕೇರಿಯಲ್ಲಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ ಅಥವಾ ನೋಡ್ತಾ ಇದ್ದೀರಿ ಪ್ರತಿಯೊಂದು ಅಂಶಗಳಲ್ಲೂ ಕೂಡ ramesh katti ವರ್ಸಸ್ ಜಾರಕಿಹೊಳಿ ಕುಟುಂಬ ಹೇಗೆಲ್ಲ ನಡೀತಾ ಇದೆ ಅಂತ ಹೇಳಿ. ಕಳೆದ ನಲವತ್ತು ವರ್ಷಗಳಿಂದಲೂ ಕೂಡ ramesh katti ಡಿ ಸಿ ಸಿನ ಒಂದು ಒಂದು ರೀತಿ ಅನಭಿಷಿಕ್ತ ದೊರೆ ಥರ ಅವರ ಆಳ್ವಿಕೆ ನಡೀತಾ ಇತ್ತು. ನಲವತ್ತು ವರ್ಷಗಳಿಂದಲೂ ಕೂಡ ಚುನಾವಣೆಗೆ ಯಾರೂ ಕೂಡ ಪೈಪೋಟಿ ಮಾಡ್ತಾ ಇರಲಿಲ್ಲ. ಅವರೇ ಚುನಾವಣೆಗೆ ನಿಲ್ತಾ ಇದ್ರು, ಅವಿರೋಧವಾಗಿ ಆಯ್ಕೆ ಆಗ್ತಾ ಇದ್ರು. ಬಟ್ ಈ ಬಾರಿ ಜಾರಕಿಹೊಳಿ ಕುಟುಂಬ ಫೀಲ್ಡ್ಗಿಳಿದಿದೆ. ಕತ್ತಿ ವರ್ಸಸ್ ಜಾರಕಿಹೊಳಿ ಕುಟುಂಬ ಅನ್ನುವ ರೀತಿಯಲ್ಲಿ ಆಗಿದೆ. ಬೆಳಗಾವಿಯಲ್ಲಿ ಯಾವುದೇ ಚುನಾವಣೆ ನಡೆದರೂ ಕೂಡ ಬಹಳ ದೊಡ್ಡ ಮಟ್ಟದ ಪೈಪೋಟಿ ಇರುತ್ತೆ, ಜಿದ್ದಾಜಿದ್ದಿರುತ್ತೆ, ನಾನಾ ನೀನಾ ಅಂತ ಹೇಳಿ ಪ್ರತಿಷ್ಠೆಯ ಫೈಟ್ ಏರ್ಪಡುತ್ತೆ. ಇದು ಕೂಡ ಹಾಗೇ ಆಗಿದೆ.